ಒಂದು ಕಡೆ ದರ್ಶನ್ ನೆನೆದುಕೊಂಡು ವಿನೇಶ್ ಪೋಸ್ಟ್ ಹಾಕಿದ್ರೆ, ಇನ್ನೊಂದು ಕಡೆ pavitra gowda ಮುಖ ನೋಡಲೇಬೇಕು ಅಂತ ಹೇಳಿ pavitra gowda ಮಗಳು ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದು ತನ್ನ ತಾಯಿಯನ್ನ ಭೇಟಿಯಾಗಿದ್ದಾಳೆ. ಪವಿತ್ರ ಗೌಡರನ್ನ ಭೇಟಿಯಾದಂಥ ಪುತ್ರಿ pavitra gowda ಭೇಟಿಯಾಗಿ ಇಲ್ಲಿ ಮಗಳು ಕೂಡ ಭಾವುಕಳಾಗಿದ್ದಾಳೆ. ಕಸ್ಟಡಿಯಲ್ಲಿದ್ದಂಥ ತಾಯಿಯನ್ನ ನೋಡಿ ಕಣ್ಣೀರಟ್ಟಿದ್ದಾಳೆ. ಈ ವೇಳೆ ಮಗಳನ್ನು ಕೂಡ ನೋಡಿದಂಥ ಆರೋಪಿ pavitra gowda ಕೂಡ ಆ ಕಡೆಯಿಂದ ಕಣ್ಣೀರಿಡ್ತಾ ಇದ್ರು. renukaswamy ಕೊಲೆ ಪ್ರಕರಣದಲ್ಲಿ ಆರೋಪಿ A1 ಆರೋಪಿ, ಮೊದಲನೇ ಆರೋಪಿ pavitra gowda. ಮೊನ್ನೆಯೂ ಕೂಡ ಇವರ ಅಕ್ಕ ಹಾಗೂ ಪುತ್ರಿ ಇಬ್ಬರು ಕೂಡ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಬಂದು pavitra gowda ಭೇಟಿಯಾಗಲಿಕ್ಕೆ ಪ್ರಯತ್ನ ಪಟ್ಟರು. ಕಸ್ಟಡಿಯಲ್ಲಿರುವಾಗ ಸಹಜವಾಗಿ ಅಥವಾ ಕಸ್ಟಡಿಯಲ್ಲಿರುವಾಗ ಎಲ್ಲರ ಭೇಟಿಗೂ ಕೂಡ ಅವಕಾಶ ಇರೋದಿಲ್ಲ. ವಕೀಲರ ಭೇಟಿಗೂ ಕೂಡ ಸಮಯ ನಿಗದಿ ಮಾಡಿರಲಾಗುತ್ತೆ. ಯಾಕೆಂದರೆ ಸಂಬಂಧಿಕರೆಲ್ಲರೂ ಕೂಡ ಭೇಟಿಯಾಗಬೇಕು ಅಂತ ಹೇಳಿದ್ರೆ ಕಸ್ಟಡಿಯಲ್ಲಿರುವಾಗ ಸಮಯವನ್ನು ಭೇಟಿಗೆ ನಿಗದಿಪಡಿಸಿದ್ರೆ ತನಿಖೆಗೆ ಸಮಯಾವಕಾಶ ಸಿಗೋದಿಲ್ಲ ಅಂತ ಹೇಳಿ. ಸೊ ಹೀಗಾಗಿ ಇವತ್ತು pavitra gowda ಪುತ್ರಿ ತಾಯಿಯನ್ನು ನೋಡಬೇಕು ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ಲು. ಆಕೆ ತಾಯಿಯನ್ನು ಈ ಸ್ಥಿತಿಯಲ್ಲಿ ಕಂಡು, ಪೊಲೀಸರ ಕಸ್ಟಡಿಯಲ್ಲಿರೋದನ್ನು ಕಂಡು ಕಣ್ಣೀರಿಟ್ಟಿದ್ದಾಳೆ. ಮಗಳನ್ನು ನೋಡಿದಂಥ pavitra gowda ಕೂಡ, ಅಯ್ಯೋ ನನ್ನ ಮಗಳನ್ನು ನಾನು ಈ ಕಂಡೀಷನಲ್ಲಿ ನನ್ನ ಮಗಳು ನನ್ನನ್ನು ನೋಡ್ತಾ ಇದ್ದಾಳೆ, ನನ್ನ ಮಗಳನ್ನು ನಾನು ಇಷ್ಟು ದಿನ ಬಿಟ್ಟಿರಬೇಕಾಯಿತು, ಇಷ್ಟು ದೂರ ಇರಬೇಕಾಯಿತು ಅಂತ ಹೇಳಿ ಒಂದು ಭಾವನಾತ್ಮಕತೆಯ ಭಾವುಕತೆಯ ಕ್ಷಣಗಳು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಸಾಕ್ಷಿಯಾಗಿದೆ. ಇವರಿಬ್ಬರ ಭೇಟಿ ಒಂದು ರೀತಿ ಏನೂ ಮಾತಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಜಸ್ಟ್ ನೋಡಿಕೊಂಡು ಕುಶಲೋಪರಿ ಉಪಯೋಗಿಸ್ಕೊಂಡು ವಿಚಾರಿಸ್ಕೊಂಡು ಬಂದಿರೋದೇ ಜಾಸ್ತಿ. ಸೊ ಹೀಗಾಗಿ ಅವರ pavitra gowda ತಾಯಿಯ ಜೊತೆ ಮಗಳು ಬಂದಿದ್ರು, ಭೇಟಿಯಾಗಿದ್ದಾರೆ, ವಾಪಸ್ ಆಗಿದ್ದಾರೆ. ಯಾವ ತಂದೆ ತಾಯಿ ಆದರೂ ಕೂಡ ತಮ್ಮ ಮಕ್ಕಳು ನನ್ನನ್ನು ಈ ಸ್ಥಿತಿಗೆ ನೋಡಬೇಕು ಅಥವಾ ಈ ಸ್ಥಿತಿಯಲ್ಲಿ ನೋಡ್ತಾರೆ ಅಂತ ಕನಸು ಮನಸ್ಸಿನಲ್ಲೂ ಕೂಡ ಎಣಿಸಿರ್ಲಿಕ್ಕಿಲ್ಲ. ಈ ಘಟನೆ ಕೂಡ ಒಂದು ಪ್ರೀ ಪ್ಲಾನ್ಡ್ ಮರ್ಡರ್ ಅಂತ ಹೇಳಲಿಕ್ಕೆ ಸಾಧ್ಯವಾಗದಿದ್ದರೂ ಆತನನ್ನ renukaswamy ಯನ್ನ ಕರೆದು ವಾರ್ನಿಂಗ್ ರೂಪದಲ್ಲಿ ಹಲ್ಲೆ ಮಾಡಿ ಕಳಿಸಿದ್ರಾಯ್ತು. ಏನು ಅನ್ಕೊಂಡಿದ್ರೋ ಗೊತ್ತಿಲ್ಲ, ಬಟ್ ವಿಧಿಯಾಟ ಬೇರೆಯಾಗಿತ್ತು. ಎಚ್ಚರಿಕೆ ಕೊಡಬೇಕು, ಇನ್ನೊಂದು ಬಾರಿ ಈ ರೀತಿ ತಪ್ಪು ಮಾಡಬಾರ್ದು ಅಂತ ಹೇಳಿ ಒಂದು ಎಚ್ಚರಿಕೆಯನ್ನು ಕೊಟ್ಟು ಕಳಿಸೋಣ ಅಂತ ಅಂದ್ಕೊಂಡಿದ್ರೇನೋ, ಆದರೆ ಇಲ್ಲಿ ಆಗಿರೋದೇ ಬೇರೆ, ವಿಧಿಯಾಟ ಬೇರೆ ಇತ್ತು, renukaswamy ಕೊಲೆಯಾಯಿತು. ಸೊ ಹೀಗಾಗಿ ಮೊದಲನೇ ಆರೋಪಿಯಾಗಿ pavitra gowda, ಎರಡನೇ ಆರೋಪಿಯಾಗಿ ದರ್ಶನ್, ಒಟ್ಟು 17-18 ಜನ ಇದ್ದಾರೆ. ಈ ಪೈಕಿ pavitra gowda ಪುತ್ರಿ ತಮ್ಮ ತಾಯಿಯನ್ನ ಕಂಡು ಇವತ್ತು ಭಾವುಕಳಾಗಿದ್ದಾಳೆ, ಕಣ್ಣೀರಿಟ್ಟಿದ್ದಾಳೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ಈಗ ಪುತ್ರಿಗೆ ಭೇಟಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಹಿಂದೆಯೂ ಕೂಡ pavitra gowda ತಾಯಿ ಮತ್ತು ಮೊಮ್ಮಗಳು ಅಂದ್ರೆ ಪುತ್ರಿ ಬಂದು ಭೇಟಿಗೆ ಅವಕಾಶವನ್ನು ಕೊಡಬೇಕು ಅಂತ ಹೇಳಿದಾಗ ನಿರಾಕರಿಸಲಾಗಿತ್ತು. ಎಷ್ಟೊತ್ತು ಮಾತಾಡಿದ್ರು, ಏನಾದ್ರು ಏನು ಮಾತುಕತೆ ಆಯಿತು ಅಂತ ಏನಾದ್ರು ಮಾಹಿತಿ ಸಿಗ್ತಾ ಇದೆಯಾ?
ಏನಂತ ಹೇಳಿದ್ರೆ ಕಸ್ಟಡಿಯಲ್ಲಿದ್ದಾಗ ಯಾರು ಕೂಡ ಭೇಟಿಯನ್ನು ಮಾಡ್ಕೊಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಹೀಗಾಗಿ ನಿನ್ನೆ ಕೋರ್ಟ್ ಅಲ್ಲೂ ಕೂಡ ಈ ಬಗ್ಗೆ ಅವರ ವಕೀಲರು ಮನವಿಯನ್ನು ಮಾಡ್ಕೊಂಡಿದ್ರು ಅಂತ ಹೇಳತ್ತು ನ್ಯಾಯಾಲಯ ಕೂಡ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿತ್ತು, ವಕೀಲರು ಬಂದು ನೋಡಬಹುದು ಅಂತ. ಇನ್ನ ಪವಿತ್ರ ಅವರು ಮಗಳು ಬಂದಂತ ಸಂದರ್ಭದಲ್ಲಿ ಅಂದ್ರೆ ಅವರ ಅಜ್ಜಿಯ ಜೊತೆ ತಾಯಿಯನ್ನ ನೋಡ್ಲಿಕ್ಕೆ ಬಂದಿದ್ರು, ಅವತ್ತು ಅವಕಾಶವನ್ನು ಮಾಡ್ಕೊಟ್ಟಿದ್ರು. ಅಂದ್ರೆ ಹೆಚ್ಚು ಹೊತ್ತೇನು ಅವಕಾಶವನ್ನು ಮಾಡ್ಕೊಟ್ಟಿರಲಿಲ್ಲ. ಸೊ ಬಂದಿದ್ರು, ಹೀಗಾಗಿ ತಾಯಿಯನ್ನು ನೋಡ್ಬೇಕು ಚಿಕ್ಕ ಮಗು ಅನ್ನೋ ಕಾರಣಕ್ಕಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಸೊ ಅಲ್ಲಿ ಭೇಟಿಯನ್ನು ಮಾಡಿದ್ ಬಂದ ನಂತರ ಇನ್ನು ಅವರ ಸೋದರಿಗಳು ಸಂಬಂಧ ಜನ ಬರ್ತಾ ಇದ್ರು. ಸೊ ಅವ್ರು ಯಾರು ಕೂಡ ಅವಕಾಶವನ್ನ ಮಾಡ್ಕೊಡ್ಲಿಲ್ಲ, ಇಲ್ಲಿಂದ ಅವ್ರನ್ನೆಲ್ಲರನ್ನು ವಾಪಸ್ ಕಳ್ಸಿತ್ತು. ಸೊ ಹೀಗಾಗಿ ಅಂದ್ರೆ ಒಬ್ರು ನೋಡಿ ಒಬ್ರು ಏನು ಸಾಕಷ್ಟು ಜನ ನೋಡ್ಲಿಕ್ಕೆ ಬರ್ತಾ ಇರ್ತಾರೆ ಅನ್ನೋ ಕಾರಣಕ್ಕೆ ಸದ್ಯ ಯಾರಿಗೂ ಅವಕಾಶವನ್ನ ಮಾಡ್ಕೊಟ್ಟಿಲ್ಲ. ತೀರಾ ಕ್ಲೋಸ್ ಸರ್ಕಲ್ ಅಂದ್ರೆ ಅವರ ತಾಯಿ ಇರ್ಬೋದು, ಮಗಳಿರ್ಬೋದು, ಈ ತರದವ್ರಿಗೆ ಮಾತ್ರ ಅವಕಾಶವನ್ನ ಮಾಡ್ಕೊಟ್ಟಿರುವಂತದ್ದು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ದರ್ಶನ್ ಮತ್ತು ಸೇರಿದಂತೆ ಇತರ ಆರೋಪಿಗಳನ್ನು ಕೂಡ ಇವತ್ತು ಮಾಜರ್ಗೆ ಕರ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಎಲ್ಲ ರೀತಿಯಲ್ಲಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಒಂದ್ ವೇಳೆ ಇಲ್ಲಿಂದ ಮೈಸೂರಿಗೆ ಹೋದ್ರೆ ಸೊ ಅಲ್ಲೂ ಕೂಡ ಸಾಕಷ್ಟು ಜನ ಸೇರುವಂತ ಸಾಧ್ಯತೆ ಇರುತ್ತೆ. ಬೇಸಿಕಲಿ ದರ್ಶನ್ ಮೈಸೂರವರಾಗಿರುವ ಹಿನ್ನೆಲೆಯಲ್ಲಿ ಅಲ್ಲಿ ಸಾಕಷ್ಟು ಜನ ಬಂದು ಸೇರ್ತಾರೆ, ಗದ್ದಲಗಳನ್ನ ಮಾಡಬಹುದು, ಅಭಿಮಾನಿಗಳಿರ್ಬೋದು ಅನ್ನೋ ಕಾರಣಕ್ಕೆ ಅದಕ್ಕೆ ಬೇಕಾಗಿರುವಂತ ಪ್ಲಾನ್ಗಳನ್ನ ಮಾಡ್ಕೊಂತ ಇರುವಂತದ್ದು, ಯಾವಾಗ ಕರ್ಕೊಂಡು ಹೋಗ್ಬೇಕು, ಹೇಗ್ ಮಾಡ್ಬೇಕು ಅಂತ. ಸೊ ಇಲ್ಲಿಂದ ಹೋಗೋದು ಯಾವ ರೀತಿಯಾಗಿ ಅನ್ನೋದು ಪ್ರಮುಖ. ಸುಮಾರು 2 ಗಂಟೆಗಳ ತಾಸು ಜರ್ನಿ ಇರ್ತದೆ ಅವ್ರಿಗೆ ಇಲ್ಲಿಂದ ಮೈಸೂರಿಗೆ ಹೋಗೋಕೆ. ಮತ್ತೆ ಅಲ್ಲೂ 1-1.5 ಗಂಟೆಗಳ ಕಾಲ ಸಮಯಾವಕಾಶ ಬೇಕಾಗ್ಬೋದು. ಯಾಕೆಂತ ಹೇಳಿದ್ರೆ ಎಲ್ಲಿ ಭೇಟಿಯಾಗಿದ್ರು, ಎಲ್ಲಿ ಪ್ಲಾನ್ ಅನ್ನ ಮಾಡ್ಲಾಯ್ತು, ಮತ್ತೆ ಇವ್ರು ಹಾಕೊಂಡು ಹೋಗೋ ಡ್ರೆಸ್ ಗಳನ್ನ ಎಲ್ಲಿ ಚೇಂಜ್ ಮಾಡಿದ್ರು, ಸೊ ಈ ಎಲೆಕ್ಟ್ರಿಕ್ ಶಾಕ್ ಕೊಡ್ಲಿಕ್ಕೆ ಮೆಗ್ಗರನ್ನ ಬಳಸಿದ್ರು ಅಂತ ಏನ್ ಹೇಳ್ತಾ ಇದ್ರು, ಸೊ ಅದನ್ನ ಎಲ್ಲಿ ಡಿಸ್ಪೋಸಲ್ ಮಾಡಿದ್ದಾರೆ, ಮತ್ತೆ ಶರ್ಟ್ ಗಳನ್ನು ಕೂಡ ಎಲ್ಲಿ ಡಿಸ್ಪೋಸಲ್ ಮಾಡಿದ್ದಾರೆ. ಈಗ ಕೆಲವು ಕಡೆ ಅವನ್ನೆಲ್ಲವನ್ನು ಕೂಡ ರಿಕವರಿ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಅಲ್ಲಿ ಸ್ಪಾಟ್ ಮಾಜರ್ ಕೂಡ ಮಾಡ್ಬೇಕಾಗತ್ತೆ. ಸೊ ಅದಕ್ಕಾಗಿ ಇವತ್ತೇ ಹೋಗೋದಾದ್ರೆ ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಡ್ಬೇಕು ಅಂದ್ರೆ ಅಭಿಮಾನಿಗಳನ್ನ ದಿಕ್ತಪ್ಪಿಸಿ ಹೋಗ್ಲಿಕ್ಕೆ ಬೇಕಾಗಿರುವಂತ ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇರುವಂತದ್ದು Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.